ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಮಾವಳ್ಳಿ ಶಂಕರಣ್ಣನವ್ರ ನೇತೃತ್ವಕ್ಕೆ, ಮಾವಳ್ಳಿ ಶಂಕರಣ್ಣವ್ರ ನೇತೃತ್ವಕ್ಕೆ.
जोर से बोलो, प्यार से बोलो।
ಜಿಂದಾಬಾದ್, ಜಿಂದಾಬಾದ್।
जोर से बोलो, प्यार से बोलो।
ಡಿಎಸ್ಎಸ್ ಜಿಂದಾಬಾದ್।
प्यार से बोलो, जोर से बोलो।
ಡಿಎಸ್ಎಸ್ ಜಿಂದಾಬಾದ್।
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು। ನ್ಯಾಯ ಬೇಕು। ನ್ಯಾಯಕ್ಕಾಗಿ ಹೋರಾಟ।
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ।
ಬೇಕೇ ಬೇಕು,
ನ್ಯಾಯ ಬೇಕು।
ಜಿಂದಾಬಾದ್, ಜಿಂದಾಬಾದ್।
ಅಂಬೇಡ್ಕರ್ ಜಿಂದಾಬಾದ್।
ಜಿಂದಾಬಾದ್, ಜಿಂದಾಬಾದ್।
ಅಂಬೇಡ್ಕರ್ ಜಿಂದಾಬಾದ್।
ಅಂಬೇಡ್ಕರ್ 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 ಜಿಂದಾಬಾದ್, ಜಿಂದಾಬಾದ್।
ಜಿಂದಾಬಾದ್। ಜಿಂದಾಬಾದ್। ಜಿಂದಾಬಾದ್। ಜಿಂದಾಬಾದ್। ಜಿಂದಾಬಾದ್। ಜಿಂದಾಬಾದ್। ಜಿಂದಾಬಾದ್। ಅಂಬೇಡ್ಕರ್ ಜಿಂದಾಬಾದ್।
ಜಿಂದಾಬಾದ್, ಜಿಂದಾಬಾದ್।
ಅಂಬೇಡ್ಕರ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು। ನ್ಯಾಯ ಬೇಕು.
ಹೋರಾಟಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ? ನಮ್ಮ ಉಳಿಸಿಗಳ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಅಂಬೇಡ್ಕರ್ ವಾದಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಅಂಬೇಡ್ಕರ್ ವಾದಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ?
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಬಂಧುಗಳೇ, ನಾವು ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ಶಂಕರ್ ಅವರ ದಸಂಸ ಇವತ್ತು ದಿವಸ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಮೂವತ್ತು ಜಿಲ್ಲೆಗಳಲ್ಲಿ ಎಲ್ಲಾ ತಾಲೂಕು ಕಚೇರಿಗಳ ಮುಂದೆ ಏಕಕಾಲದಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದರ ಅಂಗವಾಗಿ ನಾವು ಮುಳಬಾಗಿಲು ತಾಲೂಕಿನಲ್ಲಿ ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಂಥ ಕಾರ್ಯಕ್ರಮ ಇಡೀ ದೇಶ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕಚೇರಿ ಮುಂದೆ ಕೂಡ ನಡೀತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರೂ ಕೂಡ ನಾನು ಮೊದಲನೇದಾಗಿ ಜೆ ಬಿ ವಂದನೆಯನ್ನು ಹೇಳ್ತೇನೆ. ಆ ನಂತರ ದಿನಗಳಲ್ಲಿ ನಾವು ಏನು ಸಬ್ಜೆಕ್ಟ್ ಅಂತ ಹೇಳಿದ್ರೆ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳಾದ್ರೂ ಸಹ ಇವತ್ತಿನ ತನಕ ಕೂಡ ನಾವು ಬೀದಿಯಲ್ಲಿ ಬಿದ್ದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಎಂತವ್ರು ನಮ್ಮ ದೇಶ ಆಳ್ತಾ ಇರ್ಬೋದು ಅಂತಕ್ಕಂಥ ಅರ್ಥ ಮಾಡ್ಕೋಬೇಕು ನಾವು. ಜನಪರವಾಗಿರೋರಾಗ್ಲಿ ಅಥವಾ ಜನರ ನೋವು ನಲಿವು ಸ್ಪಂದಿಸೋರಾಗ್ಲಿ ಅಧಿಕಾರಕ್ಕೆ ಬರಲಿಲ್ಲ. ಎಲ್ಲ ಕಳ್ಳರು, ಗಲೀಲರು, ಭೂಸ್ವಾಮಿಗಳು, ಭೂಮಾಲೀಕರು, ಲ್ಯಾಂಡ್ ಮಾಫಿಯಾಗಳು, ಎಲ್ಲರೂ ಹಣವಂತರು, ಮಾಫಿಯಾಗಳು ಅಧಿಕಾರಕ್ಕೆ ಬಂದು ನಮ್ಮನ್ನು ಇವತ್ತು ಕೂಡ ನಮ್ಮನ್ನ ಬೀದಿಯಲ್ಲಿ ನಿಲ್ಲಿಸುವಂತ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮ ಏನಂತ ಹೇಳಿದ್ರೆ, ಜಮೀನುಗಳು ಏನು ಸ್ಮಶಾನಗಳು ಮತ್ತು ಸಾಗು ಸ್ಮಶಾನಗಳು ಮತ್ತು ಸಾಗುವಳಿ ಸರ್ಕಾರದಿಂದ ಮಂಜೂರಾಗ್ತಕ್ಕಂಥ ಜಮೀನಿಗೋಸ್ಕರ ಅರ್ಜಿಗಳು ಸಲ್ಲಿಸಿ ಸುಮಾರು ಹತ್ತಾರು ವರ್ಷದಿಂದ ಕೂಡ ಹಂಗೆ ಮಂಜೂರು ಮಾಡದೆ ಇಟ್ಬಿಟ್ಟಿದ್ದಾರೆ. ಒಂದು ಒಂದು ವೇಳೆ ಸಾಗುವಳಿ ಚೀಟಿಗಳು ಕೊಟ್ಟರು ಸಹ ಅದಕ್ಕೆ ಖಾತೆಗಳು ಮಾಡಿದಿರೋ ಹಂಗೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಯಾರು ದುಡ್ಡು ಕೊಡ್ತಾರೋ, ಯಾರು ಲಕ್ಷಾಂತರ ಒಂದು ಖಾತೆಗೆ ಒಂದು ಲಕ್ಷ ರೂಪಾಯಿ ಕೊಡುವಂತ ಪ್ರಶ್ನೆ ಕೂಡ ಈ ತಾಲೂಕು ಕಚೇರಿ. ಹಾಗಾಗಿ ಅದನ್ನೆಲ್ಲ ನಾವು ಬೀದಿಗೆಳೆದು ಜನರಿಗೆ ತಿಳಿಸೋಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸ್ಮಶಾನಗಳು ಇವತ್ತು ಈ ಒಂದು ವ್ಯವಸ್ಥೆ ಕಾಂಗ್ರೆಸ್ ಆಗ್ಬೋದು, ದಳ ಆಗ್ಬೋದು, ಇನ್ನೊಂದು ಆಗ್ಬೋದು, ಬಿಜೆಪಿ ಆಗ್ಬೋದು, ಅಧಿಕಾರಕ್ಕೆ ಬಂದಾಗ ಕೂಡ ಜಮೀನು ಬಡವರು ಜಮೀನು ಕೊಡ್ಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರ ಸಂದರ್ಭದಲ್ಲಿ ಬಸಲಿಂಗಪ್ಪ ರಾಚೇನವರು ದಲಿತ ಮಂತ್ರಿಗಳಿದ್ರು, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಭೂಮಿತಿ ಕಾಯ್ದೆ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಅಂತ ಬಂತು.
ಉಳುವವನೇ ಭೂಮಿ ಒಡೆಯ ಅಂತ ಒಂದು ಕಾನೂನು ಬಂತು. ಆ ಎರಡನ್ನೂ ಕೂಡ ಅವರ ಕಾಲದಲ್ಲಿ ಇದು ಕಾಂಗ್ರೆಸ್ ನುಗ್ಗಿದ ತಕ್ಷಣ ಅದನ್ನು ಮರ್ತೋದ್ರು, ಅವರು ಸತ್ತೋದ್ರು. ನಂತರ ಬಂದವರು ಕಾಂಗ್ರೆಸ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಜನತಾದಳ ಅಧಿಕಾರಕ್ಕೆ ಬಂತು, ಏನೋ ಮಾಡುತ್ತೆ ರಾಮಕೃಷ್ಣಕ್ಕೆ ಮತ್ತು ದೇವೇಗೌಡರು ಬರ್ತಾರೆ ಅಂತ ನಾವು ಅವರು ಬೇಸಿಕ್ ಅವರು ಭೂಮಾಲೀಕರೇ. ಈ ಭೂಮಿ ಬೆಳೆಯೋದಿಲ್ಲ, ಜನಸಂಖ್ಯೆ ಬೆಳೆಯುತ್ತೆ, ಬೆಲೆ ಏರಿಕೆ ಆಗ್ತಾ ಇರುತ್ತೆ, ಆದ್ರೆ ಭೂಮಿ ಬೆಳೆಯೋದಿಲ್ಲ, ಭೂಮಿ ಪೆರಿಗೆ ಅಲ್ದು, ಭೂಮಿ ಎಲ್ಲ ಅರಳೋದಿಲ್ಲ. ಭೂಮಿ ಇದ್ದಷ್ಟೇ ಭೂಮಿ ಇದೆ, ಅದೇ ಜನಸಂಖ್ಯೆ ಅವತ್ತು ಕೋಟಿ ಮೂವತ್ತು ಕೋಟಿ ಸ್ವತಂತ್ರ ಬಂದ ಸಂದರ್ಭದಲ್ಲಿ ಮೂವತ್ತೈದು ಕೋಟಿ ಇದ್ದಂತ ಜನ ಇವತ್ತು ನೂರ ನಲವತ್ತೈದು ಕೋಟಿ ಆಗ್ಬಿಟ್ಟಿದೆ. ಜನಸಂಖ್ಯೆ ಬೆಳೆದಿದೆ, ಭೂಮಿ ಮಾತ್ರ ಅಷ್ಟೇ ಇದೆ. ಅದರಿಂದ ಭೂಮಿಗೂ ನಮಗೂ ನಿರಂತರವಾಗಿ ಹೋರಾಟ ನಡೀತಾನೆ ಇರ್ತದೆ. ಇರುವಂತ ಕೆಲವು ಸ್ವಲ್ಪ ಭೂಮಿ, ಇರುವಂತ ಭೂಮಿ ಕೆಲವು ಭೂಮಾಲೀಕರ, ಕೆಲವು ಪೊಲಿಟಿಕಲ್ ಪುಡಾರಿಗಳ ಲ್ಯಾಂಡ್ ಮಾಫಿಯಾಗಳ ಕೈಯಲ್ಲಿ ಸೇರ್ಬಿಟ್ಟು ಇವತ್ತು ಬಡ ಜನ ಬೀದಿಗೆ ಬಂದು ಪ್ರಶ್ನೆ ಆಗ್ತಕ್ಕಂಥ ಒಂದು ಹೋರಾಡ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ಬಂಧುಗಳೇ, ಭೂಮಿ ಯಾರು ಭೂಮಿಯ ಕೈಯಲ್ಲಿರುತ್ತೋ ಅವನಿಗೆಲ್ಲ ಸಿಗುತ್ತೆ. ಯಾರಿಗೆ ಭೂಮಿ ಇರುತ್ತೆ ಎಲ್ಲ ರಾಜಕೀಯ ಅಧಿಕಾರಗಳು ಸಿಗುತ್ತೆ, ಸರ್ಕಾರಿ ನೌಕರರು ಸಿಗುತ್ತೆ, ದೊಡ್ಡ ಹೆಸರಿಗೆ ಸಿಗುತ್ತೆ, ಎಲ್ಲದರಲ್ಲೂ ಕೂಡ ಅವ್ರು ಬೆಳೀತಾನೆ. ಆ ಭೂಮಿಯನ್ನು ನಮ್ಮನ್ನು ಕಿತ್ಕೊಂಡ್ಬಿಟ್ರು. ಕಿತ್ಕೊಂಡು ಸುಮಾರು ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಜನ ಇವತ್ತು ಭೂಮಿ ಇಲ್ಲದೆ ಬದುಕ್ತಾ ಇದ್ದಾರೆ, ಬೀದಿಯಲ್ಲಿ ಬದುಕ್ತಾ ಇದ್ದಾರೆ. ಭೂಮಿ ಕೂಲಿಗಳು, ಕೃಷಿಕರು, ಕಾರ್ಮಿಕರಾದ್ರೂ ಸಹ ನಾವು ಭೂಮಾಲೀಕರ ಜಮೀನುಗಳಲ್ಲಿ ಉಟ್ಕೊಂಡು ಬೆಳೀತಾ ಇದ್ದಾರೆ. ಸ್ವಂತ ಜಮೀನು ಕೇವಲ ದಲಿತರಿಗಿಲ್ಲ ಇಲ್ಲ. ಈ ಭೂಮಿ ಇಲ್ಲದ ಕಾರಣದಿಂದ ಇವರು ನಾವು ಆ ಭೂಮಿಗಾಗಿ ಸರ್ಕಾರ ಕಾನೂನು ಮಾಡಿದೆ, ಆ ಕಾನೂನು ಜಾರಿ ತರ್ತಕ್ಕಂಥ ಇಚ್ಛಾಶಕ್ತಿ ಯಾರಿಗೂ ಇಲ್ಲ. ದಲಿತ ಎಂ ಎಲ್ ಎಗಳಾಗ್ಬೋದು, ದಲಿತ ಮಂತ್ರಿಗಳಾಗ್ಬೋದು, ಅವ್ರ ಕೈ ಕೆಟ್ಟಾಗ್ದಂಗೆ ಆಗ್ಬಿಟ್ಟಿದೆ. ಅವ್ರ ಮೇಲಿರೋರು ಬೇರೆಯವರು. ಅದರಿಂದ ಈ ಒಂದು ಸಮಸ್ಯೆ, ಭೂ ಸಮಸ್ಯೆ ಮತ್ತು ಮನುಷ್ಯ ಮತ್ತು ಭೂಮಿಗೆ ಇರ್ತಕ್ಕಂಥ ಸಂಬಂಧಗಳು ಕಾನೂನು ಇದೆ, ಸಂಬಂಧ ಇದೆ. ಆ ಭೂಮಿ ಒಂದು ಹಾಡು ಹೇಳ್ತಾರೆ ನಮ್ಮ ನಮ್ಮ ಮುಂಚೆ ಜನಜಾಗೃತಿ ಕಲಾ ತಂಡದ ಅಧ್ಯಕ್ಷರಾದಂಥ ಮುಂಚಾಡಪ್ಪ ಅವರು ಬಂದಿದ್ದಾರೆ. ಭೂಮಿಗೂ ಮನುಷ್ಯನಿಗೆ ಸಂಬಂಧಗಳೇನು ಅಂತ ಹಾಡುಗಳ ಮುಖಾಂತರ ಅವ್ರು ತಿಳಿಸ್ತಾರೆ. ಮತ್ತು ನಮ್ಮ ತೋಡಿ ಶಿವಣ್ಣ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಮತ್ತು ಇನ್ನು ಅನೇಕ ಮಂದಿ ಹಾಡುಗಾರರು ಇಲ್ಲಿ ಬರ್ತಾ ಇದ್ದಾರೆ. ಇನ್ನು ಒಂದು ಗಂಟೆ ಹೊತ್ತು, ಇನ್ನೊಂದು ಗಂಟೆ ಕಾಲ ಇಲ್ಲಿ ಧರಣಿ ಮಾಡ್ಬೇಕು ನಾವು. ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ಆಗ್ರಹ ಮಾಡಬೇಕು. ಆಗ್ರಹ ಮಾಡಿದ್ರೆ ಸರ್ಕಾರ ಕಣ್ತರಿಸೋದಕ್ಕೆ ನಾವಿಂದು ಅಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಇದು ನಮ್ಮೊಂದು ಕಾರ್ಯಕ್ರಮ ಅಲ್ಲ, ಇದು ಇದು ಒಂದೇ ಒಬ್ಬರದ ಅಲ್ಲ ಕಾರ್ಯಕ್ರಮ. ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಕ್ಷೇತ್ರಗಳು, ಎಂ ಎಲ್ ಎಗಳು ಇರ್ತಕ್ಕಂಥ ಜಾಗದಲ್ಲಿ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಇಪ್ಪತ್ತು ಜನ ಎಂ ಎಲ್ ಇದ್ದಾರೆ, ಅವರ ಕಚೇರಿಗಳ ಮುಂದೆ ಎಲ್ಲ ಧರಣಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ನಾವು ನಾವು ಕೂಡ ಇವತ್ತು ಈ ಮುಳಬಾಗಿಲಿನಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ದಲಿತ ಎಂ ಎಲ್ ಎ ಇದ್ದಾರೆ, ಈ ದಲಿತರ ಸಮಸ್ಯೆಗಳಿದಾವೆ. ಇದುವರೆಗೂ ಅವರು ಏನ್ ಮಾಡಿದಾರೆ ಏನೋ ಗೊತ್ತಿಲ್ಲ. ಅದು ಇನ್ನು ಮುಂದಾದ್ರೂ ದಲಿತರ ಪರವಾಗಿ ಅವರು ಕಣ್ತರದ ದಲಿತರ ಕನಿಷ್ಠ ಚೆನ್ನಾಗಿರೋದು ಸರಿಯಾಗಿರ್ತಕ್ಕಂಥ ತಗವೆ ಮಾಡಬೇಡ. ಅವ್ರದ್ದು ಇದು ಫೈಲ್ಗಳು ಇಲ್ಲಿ ಮಾಡ್ತಾರೆ, ಫೈಲ್ಗಳು ರಾತ್ರೋರಾತ್ರಿ ಬದಲಾವಣೆ ಮಾಡ್ಬಿಟ್ಟು ಅವನ ಹೆಸರು ಇವನಿಗೆ ಇವನ ಹೆಸರು ಖಾತೆಗಳು ಮಾಡಿಬಿಟ್ಟು ಅಲ್ಲಿ ಆ ಆರ್ ಆರ್ ನಲ್ಲಿ ರೆಕಾರ್ಡ್ ರೂಮಲ್ಲೇ ಸೈಕಲ್ ಹಾಕೊಂಡು ಬಂದಂತ ಒಬ್ಬ ಇವ್ನು ಡೈಲಿ ವೇಜ್ ವರ್ಕರು ಒಂದೇ ವರ್ಷ ಕಾರ್ ತೆಗಿತಾನೆ. ಆ ಮಟ್ಟಕ್ಕೆ ಭ್ರಷ್ಟಗೊಂಡ್ಬಿಟ್ಟಿದೆ. ಇದನ್ನೆಲ್ಲ ಸರಿಪಡಿಸ್ಬೇಕು. ಶಾಸಕರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ ಮತ್ತು ಆಡಳಿತಾಧಿಕಾರಿಗಳ ತಹಸೀಲ್ದಾರ್ ಮೇಲೆ ಒಂದು ಜವಾಬ್ದಾರಿ ಇದೆ. ಹಾಗಾಗಿ ಭ್ರಷ್ಟಾಚಾರ ಹೋಗ್ಬೇಕು.
ಯಾರು ಅರ್ಹ ಫಲಾನುಭವಿಗಳಿದ್ದಾರೆ, ಜಮೀನು ಮಂಜೂರಾಗಿದೆ, ಅದನ್ನ ಸಾಗುವಳಿ ಜಮೀನು ಅಪ್ಲೈ ಮಾಡ್ಕೊಂಡಿದ್ದಾರೆ, ನಿಜವಾದಂತಹ ರೈತರನ್ನು ಗುರುತಿಸಿ ಜಮೀನು ಕೊಡಬೇಕು. ಮತ್ತು ಖಾತೆಗಳು ಮಾಡಿ ಸಾಗುವಳಿ ಕೊಟ್ಟಿರ್ತಕ್ಕಂಥ ರೈತರಿಗೆ ಇಮಿಡಿಯೇಟ್ ಆಗಿ ಅವರು ಅವರ ಖಾತೆಗಳು ಕೊಡಬೇಕು. ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥ ರೈತರಿಗೆ ಖಾತೆಗಳನ್ನ ಕೊಡಬೇಕು. ಮತ್ತೆ ಪಿ ನಂಬರ್ಗಳು, P number P one P two ಅಂತ ಹಾಕ್ಬಿಟ್ಟು ದಲಿತರ ಅನ್ಯಾಯ ಮಾಡಿದ್ರೆ ದಲಿತರಿಗೆ ಆಗಿರೋ ಜಮೀನೆಲ್ಲ ಪಿ ಟು ಪಿ ಪಿ ನಂಬರ್ಗಳೇ. ಯಾಕಂದ್ರೆ ಪಿ ನಂಬರ್ ಇಲ್ಲದೆ ಇದ್ರೆ ಒಬ್ರಿಗೆ ಮಾರ್ಬೋದು ಅಥವಾ ಸಾಲ ಕೊಡು ಸಾಲ ಕೇಳ್ಬೋದು, ತಗೊಳ್ತಾರೆ ತನಗಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಸರ್ಕಾರ ನಿರ್ದೇಶನ ಕೊಟ್ಟು ದಲಿತರ ಜಮೀನುಗಳ ಪಿ ನಂಬರ್ ಹಾಕ್ಬಿಟ್ಟಿದೆ. ಆ ಪಿ ನಂಬರ್ ತೆಗೆದು ಬಿಟ್ರೆ ಅವ್ರು ಸ್ವತಂತ್ರವಾಗಿ ಬದುಕುವಂತ ಇದು ಬರುತ್ತೆ. ಆ ಜಮೀನುಗಳಿದ್ರೆ ಮಾರ್ಕೋಬಹುದು ಅಥವಾ ಆ ಸಾಲ ಮಾಡ್ಬೋದು ಗೌರ್ಮೆಂಟ್ ಅಲ್ಲಿ. ಪಿ ನಂಬರ್ ಇದ್ರೆ ಕೊಡಲ್ಲ. ಈ ತರದ ಒಂದು ಇದು ಮಾಡಿ ಸಾಯಿದೆ ಬದುಕದೆ ತ್ರಿಶಂಕು ಸ್ಥಿತಿಯಲ್ಲಿ ನಮ್ಮ ದಲಿತರ ಜನಾಂಗವನ್ನ ಮತ್ತು ಬಡವರನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಸರ್ಕಾರ ಯಾವುದೇ ಆಗ್ಬೋದು. ಇನ್ನೊಂದು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಅವತ್ತಿಂದ ಇವತ್ತಿನವರೆಗೂ ನಿರಂತರ ಹೋರಾಟ ನಡೀತಾ ಇರೋ ಕಾರಣ ಅಂತ ಹೇಳಿದ್ರೆ, ಸ್ವತಂತ್ರ ಬಂದಿದೆ ಅಂತಾರೆ, ಪ್ರಜಾಪ್ರಭುತ್ವ ಇದೆ, ಸರ್ವರಿಗೂ ಸಮಪಾಲು ಸಮಪಾಲು ಸ್ಲೋಗನ್ಗಳು ಎಲ್ಲ ಇದಾವೆ ಆ ಸ್ಲೋಗನ್ಗಳು. ಆದ್ರೆ ಅವು ಜಾರಿಯಾಗಿಲ್ಲ, ಜನರವರೆಗೂ ಬಡಜನದವರೆಗೂ ಗ್ರಾಮಾಂತರ ದೇಶದವರೆಗೂ ತಲುಪಿಲ್ಲ ಅವೆಲ್ಲ. ಹಾಗಾಗಿ ಎ- ಎದುವರೆಗೂ ಸಮಸ್ಯೆ ಇರುತ್ತೆ ಅದುವರೆಗೂ ಹೋರಾಟ ಮುಂದುವರಿಯುತ್ತೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ಬೇಕು ಇಷ್ಟಪಡ್ತೀವಿ. ಹಾಗಾಗಿ ಬಂಧುಗಳೇ, ಇವತ್ತಿನ ದಿವಸ ಏನು ಈ ಕಾರ್ಯಕ್ರಮ ಏನು ನಮ್ಮ ಮಾವಳ್ಳಿ ಶಂಕರ್ ಅವರು ಸಮರ್ಥ ನಾಯಕತ್ವದಲ್ಲಿ ಇಡೀ ರಾಜ್ಯಾದ್ಯಂತ, ಈ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಸುಮಾರು ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಪಂಚಾಯತ್ ಕೇಂದ್ರಗಳಲ್ಲಿ ಈ ಕಾರ್ಯಕ್ರಮ ಇದೆ ಅಂದ್ರೆ ಇದು ತಮಾಷೆ ಮಾತಲ್ಲ, ತಮಾಷೆ ಅಲ್ಲ, ಇದು ಇದು ಹುಡುಗಾಟ ಅಲ್ಲ. ಅದು ಆ ಕಾರ್ಯಕ್ರಮ ಮಾಡಬೇಕಂದ್ರೂ ಕೂಡ ಆ ಸಂಘಟನೆ ಇಡೀ ತಾಲೂಕು ಪ್ರತಿ ತಾಲೂಕಲ್ಲಿ ಕೂಡ ತಮ್ಮ ಸಂಘಟನೆ ಇರ್ತಕ್ಕಂಥ ಕಾರಣದಿಂದಲೇ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ಹಾಗಾಗಿ ಇನ್ನು ಕೆಲವು ಸಂದರ್ಭಗಳಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ಜಮೀನ ದುಡಿದ ಕೂಡ ದಲಿತರು ಮುಡಿಯನೂರಲ್ಲಿ ಒಂದು ಸಮಸ್ಯೆ ಇದೆ, ಪಕ್ಕದ ಚಾಕೆಜಿನಲ್ಲಿ ಅಂತ ಹಳ್ಳಿಗಳಲ್ಲಿ ಸಮಸ್ಯೆ ಇದೆ, ಅನೇಕ ಹಳ್ಳಿಗಳಲ್ಲಿ ಇಂಥ ಸಮಸ್ಯೆಗಳಿದ್ದಾವೆ. ಅದರಲ್ಲೇನು ಸುಮಾರು ನಲವತ್ತೈದು ವರ್ಷಗಳಿಂದ ಅವರು ಅದನ್ನೇ ಬದುಕೊಂಡು ನಂಬ್ತಾ ಇದ್ರೆ ಅದ್ರಲ್ಲಿ ಎಂಟನೇ ಸ್ಕೂಲು ಅದು ಇದು ಅಂತ ಕೆಲವು ರಾಜಕೀಯ ಪುಡಾರಿಗಳು ದಲಿತರ ಏಳಿಗೆಯನ್ನು ಸಹಿಸಿದಂತ ಒಂದು ಕೆಟ್ಟ ಜನ ಅದನ್ನು ಏನೇನೋ ಸೇರಿಸ್ಬಿಟ್ಟು ಅವರು ದಲಿತರಿಗೆ ಮಂಜೂರು ಆಗದೆ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅನ್ಯಾಯ ಮಾಡಿದ್ದಾರೆ. ಆಗ ಅದು ಸುಮಾರು ಮೂವತ್ತು ವರ್ಷಗಳ ನಡೀತದೆ ಮುಡಿಯನೂರು ಸಮಸ್ಯೆ. ಅದೇ ರೀತಿ ಚಕ್ಕೆ ಜಮೀನನ್ನೇ ಯಾಮಾರಿಸ್ಬಿಟ್ಟು ನಿಮ್ಗೆ ಆ ಜಮೀನು ಮಾಡ್ಕೊಡ್ತೀನಿ, ಈ ಜಮೀನು ಕೊಡು ಅಂತ ಹೇಳ್ಬಿಟ್ಟು ಈ ಜಮೀನು ಅವ್ರದ್ದು ಕಾಂಪೌಂಡ್ ಹಾಕೊಂಡ್ಬಿಟ್ಟು ಇವ್ರಿಗೆ ಇನ್ನು ಉರುವೆ ಇದ್ರೆ ಮಾಡ್ಬಿಟ್ಟಿದ್ದಾರೆ. ಈ ತರ ಬೀದಿ ಪಾಲು ಮಾಡ್ತಾ ಇದ್ದಾರೆ ದಲಿತರನ್ನ. ಹಾಗಾಗಿ ಈ ಎಲ್ಲರ ಒಂದು ಧ್ವನಿ ನೋವೇನಿದೆ ಆ ನೋವನ್ನೆಲ್ಲ ಕ್ರೋಢೀಕರಿಸಿ ನಾವು ಇವತ್ತು ದಿವಸ ಒಂದು ಹೋರಾಟದ ರೂಪದಲ್ಲಿ ಇವತ್ತು ಬೀದಿಗೆ ಬಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ಭೂಮಿಗೂ ಮನುಷ್ಯನಿಗೆ ಇರ್ತಕ್ಕಂಥ ಸಂಬಂಧ ಅಂತ ಹೇಳಿದ್ರೆ, ಒಂದು ಭೂಮಿ లేనిద బువ్వలేదు, బువ్వలేనిద బతుకులేదు, భూమి లేనిద బువ్వలేదు, బువ్వలేనిద బతుకులేదు, భూమి దక్కితే అన్నలో కూలన్నలో భూమి నీకు దక్కితే బాధలన్నీ పోవురు. సూర్యునెలుగు చూసినట్టు, సూర్యునెలుగు చూసినట్లు, గాలి నువ్వు పీల్చినట్టు, నీరు నీవు తాగినట్లు, భూమి నీకు దక్కలే అన్నలో కూలన్నలో భూమి ఎందుకు దక్కలే అన్నలో కూలన్నలో బాధలన్నీ ఉన్నాయే అన్నలో కూలన్నలో భూమిలో నా బొగ్గు ఉంది, బంగారం ఎండి ఉంది. భూమిలో నా బొగ్గు ఉంది, బంగారం ఎండి ఉంది. భూమి నీకు దక్కితే అన్నలో కూలన్నలో భూమి నీకు దక్కితే మీ బాధలన్నీ పోవురు. ఓ పోరు చేసన్న పోరాడరావన్నా పోరాడదామన్నా, పోరు చేసన్న పోరాడదామన్నా పోరాడదామన్నా, పోరాడదామన్నా పోరాడదామన్నా, దండాలో దండమన్నా కంపెనీ కూలోడా సలామోయి సలామన్నా, కంపెనీ కూలోడా ఒక్క మినిట్ ఆగి నోవా, ఒక్క మినిట్ ఆగి నోవా, ఒక్క మినిట్ ఆగి నోవా, ఒక్క ముచ్చటిని పోవా, రెక్కలమ్ముకునేటోడ సక్కనైన సవాలిది. ఓ పోరు చేసన్న పోరాడరావన్నా పోరాడదామన్నా, పోరాడరావన్నా పోరాడదామన్నా. ಇವನ್ನ ನಾವು ಆಡ್ತಕ್ಕಂಥ ಹಾಡುಗಳು ನಾವು ಆಡ್ತಕ್ಕಂಥ ಹಾಡುಗಳು కైవారం కాదు కాదు, కేడి పదాలు కాదు, లేకపోతే డ్యాన్స్ రికార్డ్ డ్యాన్స్ చేస్తారు జనాలు ముంచేకి ఆర్కెస్ట్రా పాడే పాటలు కాదు. జనాల కష్టాలు, కన్నీళ్లు, బాధలు, తన ఆవేదనను అద్భుతంగా రాసుకునే పాటల ముఖాంతరం చెప్తాము. తేడా ఎన్నింటలే మీరు మేము ఇంకో నేను చేస్తాడు మన కష్టం చేసే కష్టం చెప్పుకుంటాం. అట్లా మన కన్నడ ಜನಜಾಗೃತಿ ಕಲಾತಂಡ, ಜನಜಾಗೃತಿ ಜನಜಾಗೃತಿ ಕಲಾತಂಡ ಇರ್ತಕ್ಕಂಥ ಹಾಡುಗಳು ಹಾಡ್ತಕ್ಕಂಥ ಒಂದು ಟೀಮ್ ಇದೆ ನಮ್ದು. ಅದರ ಅಧ್ಯಕ್ಷರಾಗಿ ನಮ್ಮ ಮುಂಚಾಡಪ್ಪ ಇದ್ದಾರೆ. ಅವ್ರು ಕೆಲವು ಹಾಡುಗಳನ್ನ ಹಾಡ್ತಾರೆ, ಕೆಲವು ಮಾತುಗಳು ಹೇಳ್ತಾರೆ. ದಯವಿಟ್ಟು ಕೇಳಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಡ್ತೇನೆ. ಜೈ ಭೀಮ್.